ರಣಜಿ ಕ್ರಿಕೆಟ್ ಪಂದ್ಯ ನಡೆಯುತ್ತೆ. ಈ ಕುರಿತಂತೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಶಿವಮೊಗ್ಗದ ನವುಲೆಯ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಕ್ರೀಡಾಂಗಣದಲ್ಲಿ ಮತ್ತೆ ರಣಜಿ ಪಂದ್ಯ ನಡೆಯಲಿದೆ. ಅಕ್ಟೋಬರ್ ಇಪ್ಪತ್ತೈದರಿಂದ ಕರ್ನಾಟಕ ಮತ್ತು ಗೋವಾ ತಂಡಗಳ ನಡುವೆ ರಣಜಿ ಕ್ರಿಕೆಟ್ ಪಂದ್ಯ ನಡೆಯುತ್ತೆ ಅಂತ ರಾಜ್ಯ ಕ್ರಿಕೆಟ್ ಸಂಸ್ಥೆ ಶಿವಮೊಗ್ಗ ವಲಯದ ಮಾಜಿ ಸಂಚಾಲಕ ಹಾಗೂ ವಿಧಾನ ಪರಿಷತ್ ಸದಸ್ಯ ಡಿ ಎಸ್ ಅರುಣ್ ತಿಳಿಸಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ನಗರಕ್ಕೆ ಎರಡೂ ತಂಡಗಳು ಆಗಮಿಸಿವೆ. ಮಳೆ ಬಿಡುವು ನೀಡುವ ವಿಶ್ವಾಸ ಇದೆ. ಉತ್ತಮ ಪಂದ್ಯವನ್ನು ಕ್ರಿಕೆಟ್ ಪ್ರೇಮಿಗಳು ವೀಕ್ಷಿಸಬಹುದಾಗಿದೆ. ಅದಕ್ಕಾಗಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಅಂತ ಹೇಳಿದರು. ಕರ್ನಾಟಕ ತಂಡದಲ್ಲಿ ಮಯಾಂಕ್ ಅಗರ್ವಾಲ್, ಕರುಣ್ ನಾಯರ್, ಶ್ರೇಯಸ್ ಗೋಪಾಲ್ ಅಂತಹ ಪ್ರಖ್ಯಾತ ಆಟಗಾರರಿದ್ದಾರೆ. ಗೋವಾ ತಂಡ ಕೂಡ ಅತ್ಯುತ್ತಮ ಸಂಯೋಜನೆಯಿಂದ ಕೂಡಿದೆ. ತೆಂಡೂಲ್ಕರ್ ಅವರ ಪುತ್ರ ಅರ್ಜುನ್ ತೆಂಡೂಲ್ಕರ್ ಸಹ ಆಡ್ತಾ ಇದ್ದಾರೆ ಅಂತ ಹೇಳಿದರು. ಶಿವಮೊಗ್ಗದಲ್ಲೇ ಐದು ವರ್ಷಗಳ ಹಿಂದೆ ರಣಜಿ ಪಂದ್ಯ ನಡೆದಿತ್ತು. ಮಧ್ಯಪ್ರದೇಶ ಮತ್ತು ಕರ್ನಾಟಕ ತಂಡಗಳ ನಡುವೆ ಪಂದ್ಯ ನಡೆದಿದ್ದು ಕೊನೆ. ಅದಾದ ನಂತರ ಈಗ ಮತ್ತೆ ಅವಕಾಶ ಸಿಕ್ಕಿದೆ. ಶಾಲಾ ಮಕ್ಕಳು, ವಿವಿಧ ಕ್ರಿಕೆಟ್ ಕ್ಲಬ್ಗಳ ಸದಸ್ಯರು ಪಂದ್ಯವನ್ನು ವೀಕ್ಷಿಸುವಂತೆ ಮನವಿ ಮಾಡಿದರು. ಮಕ್ಕಳನ್ನು ಕಳಿಸಿಕೊಡುವಂತೆ ಹಲವು ಶಾಲೆಗಳಿಗೆ ಮನವಿ ಮಾಡಲಾಗಿದೆ. ಇದರಿಂದ ಮಕ್ಕಳು ಕ್ರಿಕೆಟ್ ಕಲಿಯಲು ಅನುಕೂಲ ಆಗುತ್ತೆ ಅಂತ ಹೇಳಿ ಡಿ ಎಸ್ ಅರುಣ್ ಹೇಳಿದ್ದಾರೆ.
ಶಿವಮೊಗ್ಗದಲ್ಲಿ ನಾವು ನೋಡ್ದಂಗೆ ಒಂದು ಐದಾರು ತಿಂಗಳು ನಿರಂತರ ಮಳೆ ಇರುತ್ತೆ. ನಮಗೆ ಯಾವುದೇ ಕ್ರೀಡೆಗೂ ಸಮಸ್ಯೆ. ಔಟ್ಡೋರಿಗೆ ಶಿವಮೊಗ್ಗದಲ್ಲಿ ನಾವು ಇಲ್ಲಿ ಇಂಡೋರ್ ಮಾಡಿದಾಗ ನಾವು ಈಗ ಮುಂದಿನ ದಿನದಲ್ಲಿ ವಾಲಿಬಾಲ್ ಇರ್ಬೋದು, ಬ್ಯಾಸ್ಕೆಟ್ಬಾಲ್ ಇರ್ಬೋದು, ಅದಕ್ಕೆಲ್ಲದಕ್ಕೂ ಒಂದು ಇಂಡೋರ್ ಮಾಡಬೇಕು. ಲಾನ್ ಟೆನ್ನಿಸು, ಗೋಪಾಳದಲ್ಲಿರುವಂಥ ಲಾನ್ ಟೆನ್ನಿಸು ಮಾನ್ಯ ಬಿ ವೈ ರಾಘವೇಂದ್ರ ಅವರಿಗೆ ಸೆಂಟ್ರಲ್ ಫಂಡಿಂದ ಏನಾರು ಮಾಡೋಕ್ಕಾಗತ್ತಾ ಅನ್ನೋವಂಥದ್ದನ್ನು ನಾನು ಕೊ ನಾವು ಕೊಟ್ಟಿದ್ದೀವಿ ಒಂದು ಟೀಮ್ ಮಾಡಿ, ಅದೊಂದು ಇಂಡೋರ್ ಆಗಬೇಕು. ಮತ್ತು ಶಿವಮೊಗ್ಗದಲ್ಲಿ ಇಂಡೋರ್ ಕ್ರಿಕೆಟ್ ಪ್ರಾಕ್ಟೀಸಿಗೆ ಈಗಾಗಲೇ ಎಲ್ಲ ನಮ್ಮ ಈಗ ತಾನೇ ಬಂದಂಥ ಡಿ ಆರ್ ನಾಗರಾಜ್ ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತೇನೆ. ಅವರು ಇಲ್ಲಿ ಕೂತಿರೋವಂಥವ್ರದ್ದು ಎಲ್ಲರದ್ದು ಶ್ರಮ, ಈ ಹಿಂದಿನ ಸಂಚಾಲಕರು ಡಿ ಆರ್ ನಾಗರಾಜು, ಈಗಿನ ಸಂಚಾಲಕರು ಬ ಸದಾನಂದು, ಕಾಮತ್ರು, ಗೋಪಿ, ನಮ್ಮೆಲ್ಲ ಸ್ನೇಹಿತರುಗಳು ಸಾಕಷ್ಟು ಪ್ರಯತ್ನಗಳನ್ನು ನಿರಂತರವಾಗಿ ಒತ್ತಡವನ್ನು ಕೆ ಎಸ್ ಸಿ ಎ ಮೇಲೆ ಹಿಂದೆ ಎಲ್ಲ ಹಾಕಿದ್ವಿ. ಒಂದು ನೀವು ಹೇಳ್ದಂಗೆ ಕೆರೆ ತುಂಬಾರ್ದು, ಕೆರೆ ತುಂಬಿದ್ರೆ ನಮಗಿದಾಗುತ್ತೆ. ಅದಕ್ಕೂ ಕೂಡ ಈಗಾಗಲೇ ಹಾರಿಸಾಂಟಲ್ ಡ್ರಿಲ್ಲಿಂಗ್ ಮಾಡಿ ನೀರು ಹೋಗಲಿಕ್ಕೆ ಏನೂ ಸಮಸ್ಯೆ ಇಲ್ದಂಗೆ, ಈಗ ಮಳೆ ಬಂದಿದ್ದು ಈಗ ನೀರು ಅದೊಂದು ಸ್ವಲ್ಪ ನಾನು ಹಿಂದೆನೂ ನಿಮಗೆ ಹೇಳಿದ್ದೆ, ಅವೈಜ್ಞಾನಿಕವಾಗಿ ರೋಡನ್ನು ಕನ್ಸ್ಟ್ರಕ್ಷನ್ ಮಾಡೋಬೇಕಾದ್ರೆ ನಮ್ಮ ಹೈಟಿಗಿಂತ ಮೇಲ್ಗಡೆ ಹೊರಗಡೆ ಔಟ್ಲೆಟನ್ನು ಕೊಟ್ಟಿದ್ದರು ಪಿ ಡಬ್ಲ್ಯೂ ಡಿ, ಅದೇನು ಮಾಡ್ತು ಆವಾಗಲೂ ನಾವು ಹೇಳಿದ್ವಿ ಅದನ್ನು ದಯಮಾಡಿ ಸರಿ ಮಾಡಿ ಅಂತ, ಮಾಡಲಿಲ್ಲ. ಅದಾದಮೇಲೆ ಮತ್ತೆ ಪ್ರಯತ್ನ ಮಾಡಿ, ಇಲ್ಲ ನಾವು ಅದೊಂದು ಹಾರಿಸಾಂಟಲ್ ಡ್ರಿಲ್ಲಿಂಗ್ ಮಾಡಿ ನಮ್ಮ ಗ್ರೌಂಡಿಗಿಂತ ಕೇವಲ ಅರ್ಧ ಅಡಿಯಷ್ಟು ಕೆಳಗಡೆ ನೀವು ನೀರನ್ನು ಪಾಸ್ ಮಾಡೋಕ್ಕೆ ಕೊಟ್ಟರೆ ಆವಾಗ ನಮ್ಮ ಗ್ರೌಂಡ್ ಉಳಿಯುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೊಂದು ಜನಕ್ಕೆ ಸಿಗ್ತಾ ಇರೋವಂಥ ಪ್ರೋತ್ಸಾಹದ ಗ್ರೌಂಡು ನೀರಲ್ಲಿ ಹಿಂಗೆ ಮುಳುಗಿದ್ರೆ ಕಷ್ಟ ಅಂತ ನಾವು ಹೇಳಿದಾಗ ತಕ್ಷಣ ಕಾರ್ಪೊರೇಷನ್ನವರು ಅದಕ್ಕೆ ಫಂಡನ್ನು ಕೊಟ್ಟು ಅದನ್ನೀಗ ಹಾರಿಸಾಂಟಲ್ ಡ್ರಿಲ್ಲಿಂಗ್ ಮಾಡಿ ಲಾಸ್ಟ್ ಸೀಸನಲ್ಲಿ, ಅಂದರೆ ಈ ಮಳೆಯ ಒಂದು ಒಂದು ಆರೇಳು ತಿಂಗಳ ಹಿಂದೆ ಅದನ್ನು ಸರಿ ಮಾಡಿ ಈಗ ನೀರು ಹೋಗ್ಲಿಕ್ಕೆ ಆದಮೇಲೆ ನಮ್ಮದು ಯಾ ಎಷ್ಟೇ ಮಳೆ ಬಂದ್ರೂ ಈಗ ನಮ್ಮ ಗ್ರೌಂಡಲ್ಲಿ ಇಪ್ಪತ್ನಾಲ್ಕು ಗಂಟೆ ಮೇಲೆ ನಿಲ್ಲಲ್ಲ. ಕೇವಲ ಹದಿನೇಳು ಗಂಟೆ. ನಾವು ಅತಿ ಹೆಚ್ಚು ರೈನ್ ಬ ಮಳೆ ಬಂದಾಗ ಅಲ್ಲಿ ನೀರು ನಿಂತಾಗ ಹದಿನೇಳು ಗಂಟೆಯಲ್ಲಿ ನಮ್ಮ ಇಡೀ ಗ್ರೌಂಡು ಖಾಲಿಯಾಗಿತ್ತು. ಮುಂಚೆ ಅದು ಐದು ದಿನ ಆರು ದಿನ ಅಲ್ಲೇ ನೀರಿರೋದು, ವೀಡ್ಸ್ ಬರೋದು. ಅಂದರೆ ನಮ್ಮದು ಪೂರ್ತಿ ಲಾನು ಇಷ್ಟು ಲಕ್ಷಾನುಗಟ್ಟಲೆ ಖರ್ಚು ಮಾಡಿ ಇಪ್ಪತ್ತು ಮೂವತ್ತು ಲಕ್ಷ ಒಂದು ಸಲ ನಾವು ರೆಡಿ ಮಾಡಿ ಮಾಡಿದ್ದು ಕೇವಲ ಹಿಂಗೆ ದೊಡ್ಡ ಮಳೆ ಬಂದಾಗ ಕಿತ್ತು ಹೋಗೋದು, ಮತ್ತು ಹೊಸದು ಹಾಕಬೇಕಿತ್ತು ನಾವು ಲಾನನ್ನು. ಅದೆಲ್ಲ ಕಾರಣಕ್ಕೆ ಇವತ್ತು ಏನೂ ಸಮಸ್ಯೆ ಇಲ್ಲ. ಆ ಸಮಸ್ಯೆನ ಬಗೆಹರಿಸಿದ್ವಿ. ಮುಂದಿನ ಸಮಸ್ಯೆ ಮಳೆಗೆ ಇಂಡೋರನ್ನು ಮಾಡಬೇಕು ಅಂತ ಇದೆ. ಖಂಡಿತವಾಗ್ಲೂ ಇಲ್ಲಿ ಕೂತಿರೋವಂಥವ್ರು ಎಲ್ಲರ ನಾವೆಲ್ಲರೂ ಸೇರಿ ಅದನ್ನು ಮುಂದಿನ ಇದರೊಳಗಡೆ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡಿಸ್ತೀವಿ. ಇಂಡೋರ್ ಇಂಡೋರ್ ಪ್ರಾ ಇದು ಪ್ರಾಕ್ಟೀಸಿಗೆ ಮತ್ತು ಫ್ಲಡ್ ಲೈಟ್ ಫ್ಲಡ್ ಲೈಟನ್ನು ಕೂಡ ಈ ಸಲ ಬಂದಾಗ ಬ್ರಿಜೇಶ್ ಪಟೇಲ್ ಅವರು ಇರ್ಬೋದು, ರಘುರಾಮ್ ಭಟ್ರು ಇರ್ಬೋದು, ಅವರೆಲ್ಲರೂ ನಮಗೆ ತುಂಬ ಭರವಸೆಯನ್ನು ಕೊಟ್ಟಿದ್ದಾರೆ. ಶಿವಮೊಗ್ಗ ನಾವು ಫ್ಲಡ್ ಲೈಟು ಮತ್ತು ಇಂಡೋರ್ ಎರಡನ್ನೂ ನಾವು ಮಾಡ್ತೀವಿ ಅಂತ.